ನಾನು ನನ್ನನ್ನ ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಒಂದು ಐದು ಸಲ ಆರು ಸಲ ದೂರವಾಣಿ ಕರೆ ಮಾಡಿ ಅವರೇ ಮಾತಾಡ್ತಾರೆ. ಮೂರು ಗಂಟೆ ಹತ್ತು ನಿಮಿಷಕ್ಕೆ ಮಾತಾಡಿ ತುಂಬಾ ಹ್ಯಾಪಿಯಾಗಿ ಮಾತಾಡಿದ್ರು, ತುಂಬಾ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಈ ದಿವಸ ನನಗೆ ಬಹಳ ಒಂಥರ ಖುಷಿ ಆಯ್ತು. ಸರ್, ನಾಳೆ ನಾನು ಭೇಟಿ ಮಾಡ್ತೀನಿ ಸರ್ ಮನೆ ಹತ್ರ ಬಂದು ಅಂತ ಹೇಳಿದೆ. ಸರ್ ಶ್ರೀನಿವಾಸ್ ಬೇಡ ಶ್ರೀನಿವಾಸ್ ಅಂದ್ರು. ಸರ್ ಯಾಕೆ ಅಂತ ಕೇಳಿದೆ. ಬೇಡ ಶ್ರೀನಿವಾಸ್, ಅದು ನಿಮ್ಗೆ ಗೊತ್ತಿದೆ, ಮನೆ ಹತ್ರ ಬೇಡ, ಮೇಡಮ್ ಅವ್ರು ಇರ್ತಾರೆ ಅಂತ. ನನಗೆ ಆವತ್ತು ಒಂದು ಲಾಸ್ಟ್ ಟೈಮ್ ಒಂದು ಟೂ ಮಂತ್ ಬ್ಯಾಕ್ ಬಂದಾಗ ನನಗೆ ಸ್ವಲ್ಪ ಒಂಥರ ಬೇಸರ ಆಯ್ತು ನನಗೆ, ಇಲ್ಲಿ ಮನೆ ಹತ್ರ ಯಾಕೆ ಬರಕ್ ಬಿಡಲ್ಲ ಅಂತ. ಯಾಕಂತ ಹೇಳಿದ್ರೆ ನಾನು ಎಸ್ ಐ ಆಗಿದ್ದಾಗ, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ನಾನು ಸುಮಾರು ಸಾಹೇಬ್ರ ಹತ್ರ ನಿಕಟಪೂರ್ವಕವಾಗಿದ್ದೆ ಅಂತ ಹೇಳಿ ಹಂಗಂತ ಯಾವ್ದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಾಹೇಬರು ಕರೆದಿದ್ರು. ಆವಾಗಿಂದ ಸ್ವಲ್ಪ ಆತ್ಮೀಯನಾಗಿದ್ದೆ ಸಾಹೇಬರಿಗೆ.
ಹೋಗೋ ಮೇಲೆ
ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಾನು ನೋಡಿದೆ, ಶವ ನೋಡಿದೆ, ಸ್ವಲ್ಪ ಹಿರಿಯ ಅಧಿಕಾರಿಗಳ ಜೊತೆ ಹೋದ್ ನೋಡಿದೆ. ಲೆಫ್ಟ್ ಅಲ್ಲಿ ಲೆಫ್ಟ್ ಅಲ್ಲಿ ಅಂದ್ರೆ ನಾವೇನ್ ಉಸಿರಾಡ್ತೀವೋ ಆ ನರಕ್ಕೆ ಆ ಇದು ಚೂಪಾದ ಆಯುಧದಿಂದ ತೀದಿದ್ದಾರೆ. ನನಗೆ ಅದ್ ನೋಡಿ ಬಹಳ ಇದಾಯ್ತು. ಆ ಆ ತಾಯಿ ಯಾಕೆ ಆ ರೀತಿ ಮಾಡಿದ್ರು, ಬೀಭತ್ಸವಾಗಿ ಕೊಲೆ ಮಾಡಿದ್ದಾರೆ.
ನಿಮ್ಮ ಹತ್ರ ಏನ್ ಮಾತಾಡೋದು ಸರ್ ವಿಚಾರ ಮೂರು ಗಂಟೆ?
ನನಗೆ ಸಾಹೇಬ್ರು ಫೋನ್ ಮಾಡ್ಬಿಟ್ಟು ಹೇಗಿದ್ರ ಶ್ರೀನಿವಾಸ್, ಚೆನ್ನಾಗಿದ್ರ ಅಂತ ಹೇಳಿದ್ರು. ನಾನು ಕೋಲಾರ್ಗೆ ಹೋಗಿದ್ದೆ, ನಾನು ಟ್ರೀಟ್ಮೆಂಟ್ ತಗೊಂಡ್ ಬಂದೆ ಬ್ಯಾಕ್ ಪೇನ್ ಅಂತ ಹೇಳಿದ್ರು.
ನಮ್ಮ ಹೋಗೋ ಮೇಲೆ
ಎಲ್ಲಿದ್ರ ಸರ್ ಅಂದ್ರೆ ಮನೆಗೆ ಇದ್ದೀನಿ ಅಂತ ಹೇಳಿದ್ರು. ಹ್ಯಾಪಿಯಾಗಿ ಮಾತಾಡಿದ್ರು, ಏನ್ ತೊಂದ್ರೆ ಇಲ್ಲ. ಆಯ್ತು ಸರ್, ನಾನು ಬೆಳಗ್ಗೆ ಬಂದು ನಾನು ಭೇಟಿ ಮಾಡ್ತೀನಿ ಅಂತ ಹೇಳಿದೆ. ಮತ್ತೆ ಇಲ್ಲಿ ಬರೋದು ಬೇಡ ಶ್ರೀನಿವಾಸ್, ಇಲ್ಲಿ ಬಂದ್ರೆ ಗೊತ್ತಲ್ಲ ಮೇಡಮ್ ಅವ್ರು ಇರ್ತಾರೆ.
ಸರ್, ಫ್ಯಾಮಿಲಿ ವಿಚಾರ ಸಂಬಂಧಪಟ್ಟ ನಿಮ್ಮ ಹತ್ರ ಏನೋ ವಿಚಾರ
ಏನಕ್ಕೆ ಸರ್ ಮೇಡಮ್ ಅವ್ರಿಗೆ ಅವ್ರಿಗೆ ಯಾಕೆ ಆಗಲ್ಲ?
ಬಟ್
ಸರ್, ಯಾವ ರೀತಿಯಾಗಿ ಕೊಲೆ ಮಾಡಿದ್ವಿ?
ಬಟ್ ನನಗೆ ಈ ಕೊಲೆ ಉದ್ದೇಶ ಹಿಂದೆ ಏನು ಅಂತ ನನಗೆ ನಿಗೂಢತೆ ಇದೆ. ಬಟ್ ಆ ರೀತಿಯ ಒಂದು ರೂಢಿಗತ ಅಪರಾಧನೆ ಮಾಡಕ್ ಸಾಧ್ಯ ಅಂತ ಅನ್ಸುತ್ತೆ. ಅಂತ ಅಂದ್ ಆ ರೀತಿ ಒಂದು ಮೈಂಡ್ ಇಟ್ಕೊಂಡು ಮಾಡಿದ್ದಾರೆ. ರೂಢಿಗತ ಅಪರಾಧ ಯಾವ ರೀತಿ ಮಾಡ್ತಾರೋ ಆ ರೀತಿ ಇಟ್ಕೊಂಡು ಮಾಡಿದ್ದಾರೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಎರಡು ಕಡೆ ತಿವಿದಿದ್ದಾರೆ, ಮತ್ತೆ ಇಲ್ಲಿ ಒಂದ್ ಕಡೆ ಹಾಕಿದ್ದಾರೆ. ಅವ್ರು ಇನ್ನೂ ಉಸಿರಾಡ್ತಾ ಇದ್ರು ಅನ್ಸುತ್ತೆ. ಅದು ನಾನು ನಾನು ಶವ ನೋಡ್ದ ಅಂತ ನೋಡಿದ್ರೆ ಇನ್ನೂ ಉಸಿರಾಡ್ತಾ ಇದ್ರು ಅನ್ಸುತ್ತೆ. ಆ ಸಮಯದಲ್ಲಿ ಏನಾಯ್ತು, ಉಸಿರಾಟ ನಿಂತಿಲ್ಲ ಅನ್ಸುತ್ತೆ. ಇಲ್ಲಿ ಎರಡು ಕಡೆ ತಿವಿದ ನಂತರ ಇಲ್ಲಿ ಕೊಡ್ತಿರಲ್ಲ, ಆಗ ಆ ತಕ್ಷಣಕ್ಕೆ ಉಸಿರಾಟ ನಿಂತಿದೆ ಅನ್ಸುತ್ತೆ. ನಾನು ಯಾಕೆ ಈ ರೀತಿ ನಿಮ್ ತಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನೋಡಿ ಎಲ್ಲ ನಮ್ಮ I P S ಅಧಿಕಾರಿಗಳ ಹತ್ರ ಸಾಕಷ್ಟು ಜನ ಹತ್ರ ನಾನು ಕೆಲಸ ಮಾಡಿದ್ದೀನಿ. ಬಟ್ ಹೊರ ರಾಜ್ಯದವರು ಅಂದ್ರೆ ನಾರ್ತ್ ಇಂಡಿಯನ್ಸ್ ಅಂತಾರಲ್ಲ, ಈ ಅಧಿಕಾರಿಗಳಿಗೆ ಒಂದು ಭೇದ ಭಾವ ಇರಲಿಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬೇರೆ ತರ ಏನಾದ್ರು ಒಂದು ನೋಡ್ತಾರೆ. ಬಟ್ ಈ ಅಧಿಕಾರಿಗಳ ಹತ್ರ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಬಂದಿರತಕ್ಕಂತ ಒಂದು ಮುಂಬಡ್ತಿ ವಿಷಯದಲ್ಲಿ ಆಗಿರ್ಬೋದು ಆಗಿರ್ಬೋದು ಮತ್ತೆ ಇನ್ನಿತರ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ತ್ವರಿತಗತಿಯಲ್ಲಿ ವಿಲೇವಾರಿ ವಿಲೇವಾರಿ ಮಾಡ್ತಾ ಇದ್ರು. ಬಹಳ ಹತ್ರದಿಂದ ನೋಡಿದೀನಿ. ನನಗೆ ಇವತ್ತು ಎಷ್ಟು ನನಗೆ ಘಾಸಿ ಆಗಿದೆ ಅಂತ ಹೇಳಿದ್ರೆ, ಆ ಸಾಹೇಬ್ರ ಹತ್ರ ಈ ಸಾಹೇಬ್ರನ್ನ ಅನ್ಸ್ತಾ ಇತ್ತು ನನಗೆ. ಈಗ ಈ ಸಾಹೇಬ್ರನ್ನ ಹತ್ಯೆ ಆಗಿರೋದು ಅನ್ಸ್ತಾ ಇತ್ತು. ಅಷ್ಟೊಂದು ಬೇಜಾರಾಗ್ತಾ ಇತ್ತು ನನಗೆ, ಇದಾಗ್ತಾ ಇತ್ತು.
ಹಿಂದೆ ಬರ್ಬೇಕು.
ಹ್ಮ್ ಮೇಡಮ್ ಅವರು ಇಲ್ಲಿ ಮನೆ ಹತ್ರ ಬರಕ್ಕೆ ಬಿಡ್ತಾ ಇರ್ಲಿಲ್ಲ ಸಾಹೇಬ್ರು.
ಮೇಡಮ್ ಅವ್ರೇನಾದ್ರು
ಆಕ್ಚುಲಿ ಆಫೀಸಲ್ಲೇ ನಾನು ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೆ. ಯಾವಾಗನ ಆ ಕಡೆ ಬೆಂಗಳೂರು ನಗರ ಕಡೆ ಬಂದಾಗ ಹೋಟೆಲ್ ಅಲ್ಲಿ ಆಫೀಸಲ್ಲೇ ನಾನು ಬಂದು ಭೇಟಿ ಮಾಡ್ತಾ ಇದ್ದೆ.
ಲೋಗೋ ತಗೋ. ಫ್ಯಾಮಿಲಿ ವಿಚಾರ ಡಿಸ್ಕಸ್ ಮಾಡಿ ಆತ್ಮೀಯತೆ ಇತ್ತು ಅಂತ
ಸಾಹೇಬರು ನನಗೆ ಒಂದು ಕಳೆದ ತಿಂಗಳಲ್ಲಿ ಹೇಳಿದ್ರು, ಈ ತರ ಜಿಗಣಿ ಹತ್ರ ಎಲ್ಲ ಒಂದು ಸ್ವಲ್ಪ ಅವರು ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ. ಮತ್ತೆ
ಮುಂದೆ ಬನ್ನಿ ಸ್ವಲ್ಪ ಮುಂದೆ ಬನ್ನಿ.
ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ. ಮತ್ತೆ ಅವರು ಏನು ಇದು ಮಾಡ್ತಾರೆ ಗೊತ್ತಿಲ್ಲ ಶ್ರೀನಿವಾಸ್. ಬಟ್ ನಾನಂತೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಸಾಕಷ್ಟು ಲಕ್ಷಾಂತರ ರೂಪಾಯಿ ನಾನು ವ್ಯಯಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಅಷ್ಟೇ. ಬಟ್ ಸಾಕಷ್ಟು ಅವರು ಒಂದು ಸಲ ಮಾತಾಡ್ದಂಗೆ ಫರ್ ಮೈಂಡ್ ಇನ್ನೊಂದ್ ಸಲ ಇರಲ್ಲ.
ಮೇಡಮ್.
ಮೇಡಮ್ ಅವ್ರಿಗೆ ಮೇಡಮ್ ಅವ್ರ ಬಗ್ಗೆ ಹೇಳೋದು ಸಾಹೇಬ್ರು ಹೇಳ್ತಾ ಇದ್ರು.
ಕಾರಣ ಏನಾದ್ರು ಹೇಳಿ.
ಕಾರಣ ಏನ್ ಅದೇ ಒಂದು ಸ್ವಲ್ಪ ಏನೋ ಒಂದು ಅವರು ಒಂಥರ ಈಗಿಂತ ಅಂತಲ್ಲ, ಸುಮಾರು ವರ್ಷಗಳಿಂದ ಇದೇ ತರ ಆಗಿದೆ. ಮತ್ತೆ ಅವರು ರಾಜ್ಯದವರು ಯಾರೇ ಆಗಿರ್ಬೋದು ಇಲ್ಲಿ ಇಲ್ಲ. ಸಾಹೇಬರಿಗೆ ಸಾಕಷ್ಟು ನಿಕಟಪೂರ್ವಕವಾಗಿ ಸಂಬಂಧಿಕರಾಗಿರ್ಬೋದು, ಮತ್ತೆ ಹತ್ರ ಸಂಬಂಧಿಕರಾಗಿ ಸಾಕಷ್ಟು ಜನಸಂಖ್ಯೆಯಲ್ಲಿ ಇದ್ದಾರೆ. ಅವರೆಲ್ಲ ಸ್ವಲ್ಪ ಕೆಳ ಹಂತದಲ್ಲಿ ಇದ್ದಾರೆ. ಅವ್ರಿಗೆಲ್ಲ ಆಭಾರಿ ಆಗಿದ್ರು ಸಾಹೇಬ್ರು. ಮತ್ತೆ ಪ್ರತಿಯೊಂದು ವಾರಕ್ಕೊಬ್ರು ಇಬ್ರು ಭೇಟಿ ಮಾಡ್ತಾನೆ ಇದ್ರು ಸಾಹೇಬ್ರು. ಅದು ಒಂದ್ ಸ್ವಲ್ಪ ಇರುಸು ಮುರುಸಾಗ್ತಾ ಇತ್ತು ಯಾರೋ ಆ ಮೇಡಮ್ ಅವ್ರಿಗೆ. ಮತ್ತೆ ಈ ತರ ಕಂಡ್ರೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ, ಈ ತರ ಕಂಡ್ರೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಮತ್ತೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗಾಗಿರ್ಬೋದು, ಮತ್ತೆ ಸಂಬಂಧಿಕರಾಗಿರ್ಬೋದು, ಮನೆಗೆ ಬಂದ್ರೆ ಅವ್ರು ನೋಡೋದೇ ಒಂಥರ ವಿಕೃತಾಕಾರವಾಗಿ ನೋಡ್ತಾ ಇದ್ರು. ಯಾರು ಅವ್ರು ಬರಕ್ ಇಷ್ಟನೇ ಇಲ್ವೇನೋ ಅಂತ. ಅದಕ್ಕೆ ಸಾಹೇಬ್ರು ಭಯಭೀತರಾಗ್ತಾ ಇದ್ರು. ಮತ್ತೆ ಒಬ್ರು ಮಗಳಿದ್ರು ಪಾಪ ಮೇಡಮ್ ಅವರು. ಅವರು ಹೊರಗಡೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಅವರೊಬ್ಬರಿಗೆ ಮದುವೆ ಆಗಿ, ಶ್ರೀನಿವಾಸ್, ನಾನು ಬೇರೆ ಮನೆ ಮಾಡ್ತೀನಿ, ನಾನು ಹೊರಗಡೆ ಬರ್ಬೇಕು ಅಂತ ಇದ್ದೀನಿ ನನ್ನ ಮಗನ ಜೊತೆ. ಕಾರ್ತಿಕ್ ಅಂತ ಇದ್ದಾರೆ ಸರ್, ಅವರು ಮತ್ತೆ ಬಹಳ ಅತ್ಯಾತ್ಮೀಯರಾಗಿದ್ರು. ಅವಾಗಿಂದನೂ ಇವಾಗಿಂದ ಜೊತೆ ಆಗಿದ್ದಾರೆ. ಈಗ ಇತ್ತೀಚೆಗೆ ಒಂದು ಎರಡ್ ಮೂರು ವರ್ಷಗಳಿಂದ ಇತ್ತೀಚೆಗೆ ಸಾಹೇಬರು ಅವರು ಮದುವೆ ಆದ ನಂತರ ಅವರು ಬೇರ್ಪಟ್ಟು ಬೇರೆ ವಾಸವಾಗಿದ್ದಾರೆ.